Hello my viewers, ಎಲ್ಲರೂ ಹೇಗಿದ್ದೀರಾ? ನನ್ನ ಮತ್ತೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ನನ್ನ ಈ ವಿಡಿಯೋನ ನೋಡಿದ ಮೇಲೆ ಯಾರಿಗೆಲ್ಲ ಇಷ್ಟ ಆಯಿತು ಅವರು ಸಬ್ಸ್ಕ್ರೈಬ್ ಮಾಡ್ದಲೇ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ನಿಮ್ಮ ಅನಿಸಿಕೆನ ತಿಳಿಸ್ಬೋದು. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನಿದೆ ಅಂತ
ಇವಳು ಹೇಳ್ತಿರೋದು ಹೆಂಗೈತೆ ಅಂದರೆ ವಿಟಮಿನ್ ಸಿ, ಸೊ ಸಿ ಇರೋದ್ರಿಂದ ವಿಟಮಿನ್ ಕೋಲ್ಡ್ ಅಂತ, ಇದು ವಿಟಮಿನ್ ಸಿ ಅಂತೆ.
ನಾನು
ಮಾ.
ನಿಮ್ಮ ಮ್ಯಾಮ್ ಸರ್ಕಸ್ ಆಡ್ಬೇಕು ಇದನ್ನ ಓದಬೇಕಾದ್ರೆ.
ಅಂತ ನೋಡ್ಕೊಂಬರೋಣ
ಎಷ್ಟು ದಪ್ಪ ಇದೆ ನೋಡಿ ಈ ಹಣ್ಣು, ಸೀತಾಫಲ ಹಣ್ಣು. ಬಟ್ ಸೆಲೆಕ್ಷನ್ ಅಷ್ಟು ಚೆನ್ನಾಗಿಲ್ಲ. ನಮ್ಮ ಹೃದಯಂಗೆ ಬಿಟ್ಟಿದ್ದೆ, ಅದಕ್ಕೆ ಹೇಳ್ತಾ ಇದ್ದೀನಿ ಈ ಥರ ಎಲ್ಲ ಇರೋದು ತೊಗೋಬೇಡ ಅಂತ. ಓಕೆನಾ ಮನೆ? ಏಕೆಂದರೆ ಸ್ವಲ್ಪ ಗೊತ್ತಾಗಲಿ ಅಂದ್ಬಿಟ್ಟು ಅವಳಿಗೆ ಬಿಟ್ಟು ತೊಗೊಂಬ ಅಂತ ಹೇಳಿದ್ದೆ. ನಾನು ಹೋಗಿ ನೋಡ್ಕೊಂಬಂದಿದ್ದೆ, ಬಟ್ ತುಂಬ ಚೆನ್ನಾಗಿದ್ದಾವೆ. ಸ್ವೀಟಾಗಿದೆಯಾ?
ಹ್ಮ್.
ತಿಂತಾವಳ ಅಕ್ಕನ.
ಅರ್ಧ ಪೂರ್ತಿ ನಾವೇ ತಿಂತೀವಿ.
ಇದು ಒಂದು ಹಣ್ಣು ಫುಲ್ ತಿಂದುಬಿಟ್ರೆ ಹೊಟ್ಟೆ ಫಿಲ್ ಆಗ್ಬಿಡುತ್ತೆ ಒಬ್ರು.
ಮಾ.
ಎಷ್ಟು ಚೆನ್ನಾಗಿ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ.
ಹ್ಮ್.
ಅಯ್ಯೋ, ತಂದು ಎರಡು ದಿನ ನೋಡಿ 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 ಹಂಗೆ ಇಟ್ಟಿದ್ದೀವಿ.
ನಾನು ಡೈಲಿ ಒಂದು ಚೆಕ್ ಮಾಡ್ತೇನೆ.
ಹಾಂ, ಕಾಯಿ ಕಾಯಿ ಥರ ತಂದಿದ್ರಲ್ವಾ, ಅಲ್ಲಿ ಇದ್ದಿದ್ದೇ ಕಾಯಿಗಳು. ಬಟ್ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಚೆನ್ನಾಗಿದೆ. ಆಮೇಲೆ
ಆಮೇಲೆ
ಹ್ಮ್.
ಚೆನ್ನಾಗಿ ವಾಸ್ what
ನಾನು ವಿಟಮಿನ್ ಡಿ ತರ ಕೊಡ್ತೀನಿ ಆಚೆ.
ಮಾ, ನಾನು ಬೆಳಗ್ಗೆನೆ ಆಲ್ರೆಡಿ ವಿಟಮಿನ್ ಸಿ ತಗೊಂಡಾಯ್ತು.
ವಿಟಮಿನ್ ಸಿ ಎಲ್ಲಿ ಸಿಕ್ತು?
ಹಾಂ, ಕೋಲ್ಡು.
ಇವಳು ಹೇಳ್ತಿರೋದು ಹೆಂಗೈತೆ ಅಂದರೆ ವಿಟಮಿನ್ ಸಿ, ಸೊ ಸಿ ಇರೋದ್ರಿಂದ ವಿಟಮಿನ್ ಕೋಲ್ಡ್ ಅಂತ, ಇದು ವಿಟಮಿನ್ ಸಿ ಅಂತೆ. ಅದಕ್ಕೆ ರಾತ್ರಿ ಎಲ್ಲ ವಿಟಮಿನ್ ವಿ ಜಾಸ್ತಿ ಆಯ್ತಾ?
ಹೌದು. ಆ ಆ, ಆ.
ಬುಜ್ಜುಗ್ ವಿಟಮಿನ್ ವಿ ಜಾಸ್ತಿ ಆಗ್ಬಿಟ್ಟು ವೈಕ್ ವೈಕ್ ಮಾಡ್ತಾವಳೆ ನ ಮಿಡ್ ನೈಟಲ್ಲಿ.
ಮಿಡ್ ನೈಟ್ ಅಲ್ಲ, ಅರ್ಲಿ ಮಾರ್ನಿಂಗು.
ಹ್ಞೂ, ಇವಳು ಟೈಮ್ ನೋಡಿದ್ಲು.
ಮಾ, ಒಂದು ಗಂಟೆ ಆಗಿತ್ತು.
ಅದೇ ಅದನ್ನ ಮಿಡ್ ನೈಟ್ ಅಂತಾರೆ, ಅರ್ಲಿ ಮಾರ್ನಿಂಗ್ ಅನ್ನಲ್ಲ.
ನಾನು ಅಷ್ಟೊಂದಾಯ್ತಾ?
ಹ್ಞೂ, ಏನೇ ಮಗ ಇದು?
ಎನ್ವಲಪ್.
ಎನ್ವಲಪ್ಪ.
ಹ್ಮ್.
ಇವತ್ತು ಎನ್ವಲಪ್ಪು ಆ್ಯಕ್ಟಿವಿಟಿನಾ?
ಹ್ಮ್.
ಓಕೆ ಓಕೆ, ಅದಕ್ಕೆ ಹಿಂಗೆಲ್ಲ ಮಾಡಿದ್ಯಾ. ತೋ ಏನು ಏನು ಮಾಡಿದ್ಯಾ ತೋರಿಸು.
Letter.
ಐದು.
My name is Deekshana.
ನಾನು
ಮಾ
ನಿಮ್ಮ ಮ್ಯಾಮ್ ಸರ್ಕಸ್ ಆಡ್ಬೇಕು ಇದನ್ನ ಓದಬೇಕಾದ್ರೆ.
ಯಾಕೆ?
ನೀಟಾಗಿ ಹಿಂಗೆ ಇಟ್ಕೊಂಡ್ರೆ ಕಾಣೋದೇ ಇಲ್ಲ ಬೆಳಗ್ಗೆಗೆ. My name is Teekshana, I like to swim and my
ಮಾ, ಕ್ಲಾಸಲ್ಲಿ ಬೈತಾರಲ್ಲ. Swim. Hobby is also swimming.
oh super.
Next ಇನ್ನೊಂದು.
ಹ್ಞೂ
ಹಾಂ, ಇದ್ರೊಳಗೆ ಇಲ್ವೇ ಇಲ್ಲ.
ಏನು ಇಟ್ಟಿಲ್ವಾ? ಇನ್ನೊಂದು ಮಾಡ್ಬೇಕು ಇನ್ನೊಂದು ಮಾಡಬೇಕು ಅಂದಿದ್ದಿದೇನಾ? ಉದ್ರೋಯ್ತು ನಿಂದೇನೋ. ಇಲ್ಲ ಐತಲೇ
ಎಲ್ಲಿ? ಅದೆಲ್ಲ ಇದು
ಥಾ ನೋಡಿಲ್ಲಿ
ಐದು.
ತಗೋ, ಇದು ಬಿದ್ದೋತೈತಿ.
ಹಾಂ, ಅದಿಡ್ತೀನಿ ಅಮ್ಮ. ಎರಡು ಏನಕ್ಕೆ ಬಿಡಮ್ಮ, ಒಂದು ಅಲ್ಲೇ ಇಟ್ರೆ ಆಯಿತು. ಇಡಿ. I am studying in third standard.
I always like to swim. ಅಯ್ಯೋ ಒಳ್ಳೆ ಸ್ವಿಮ್ಮು ಸ್ವಿಮ್ಮು ಸ್ವಿಮ್ಮು.
ನಂಗೆ ಸ್ವಿಮ್ಮಿಂಗ್ ಅಂದ್ರೆ ತುಂಬ ಭಾಳ ಪ್ರಾಬ್ಲಮ್.
ಹ್ಞೂ ಸರಿ, ಹೇಗಿದೆ ಕಮೆಂಟ್ ಮಾಡ್ರಪ್ಪ. ಎನ್ವಲಪ್ ಮಾಡಿದ್ದಾಳೆ.
ಯಾವಾಗ ಇದೆಲ್ಲ ಅಲ್ಲೇ ಇಡ್ತೀನಿ ಅಂತ
ಹೆಂಗೆ ಗಡ್ಬಿಡಿ ಗಡ್ಬಿಡಿಯಲ್ಲಿ ಆಡ್ತಾವಳು ನೋಡ್ರಿ ಇವಳು. ಲೇ ಬಟನ್ ಹಾಕಳೆ ಫಸ್ಟು.
ಮಾಡಲ್ಲ, ರೌಡಿ ಥರ ಹಾಕೋಣದೇ ಇಲ್ಲ.
ಲೌಡಿ.
ಏಯ್ ಥೂ, ರೌಡಿ ಅಂದಿದ್ದವಳು.
ನಾನು ರೌಡಿ.
ಅಯ್ಯೋ ಅವಳ ಅವಳ ಹುಡುಗನ್ ಥರ ಆಡ್ತಾವಳೆ. ಆ ಎಲ್ಲನ ಹೋದ್ರೆ ಬರೀ ಹುಡುಗರ ಬಟ್ಟೆನೇ ನೋಡ್ತಾಳೆ, ಹುಡುಗರ ಚಪ್ಪಲಿನೇ ನೋಡ್ತಾಳೆ, ಹುಡುಗಿರ್ ಸೆಕ್ಷನ್ಗೆ ಹೋಗಲ್ಲ ಅವಳು. ಏನೇ ಮಗ, ಏನೇ ಸಮಾಚಾರ?
ಏನು?
ಯಾಕೆ ಹುಡುಗಿರ್ ಸೆಕ್ಷನ್ಗೆ ಹೋಗೋದೇ ಇಲ್ಲ?
ಟರ್ನಿಂಗ್ ಇಂಟು ಹುಡ್ಗ.
ನಾನು
ನೀನೇ ತಾನೇ ಹೇಳ್ಬೇಕು.
ನಾನು ಹೋಗಲ್ಲ, ನಾನು ಹೋಗಲ್ಲ, ಥು, ನಾನು.
ಮಾ, ಅವಳೇನ್ ಗೊತ್ತ ಹೇಳಕ್ ಬರ್ತಿರೋದು?
ಹಾಂ ಹಾಂ
ನಾನು ಹೋಗಲ್ಲ, ಅವಳ ಕಾಲು ಹೋಯ್ತದೆ.
ಫಸ್ಟ್ ಅವಳ ಮೈಂಡ್ ಹೋಗುತ್ತೆ, ಆಮೇಲೆ ಕಾಲು ಎಳ್ಕೊಂಡು ಆಟೋಮೆಟಿಕ್ ಓಡ್ತಾ ಇರುತ್ತೆ. ಯಾವಾಗಾದ್ರೂ ಅವಳು ನೀಟಾಗಿ ರೆಡಿ ಆಗಿರೋದು ನೋಡಿದ್ದೀರಾ ನನ್ನ ವೀಡಿಯೋದಲ್ಲಿ? ಬರೀ T shirt pant T shirt pant T shirt pant. ಹ್ಞೂ ಟಾಟಾ ಬಾಯ್ ಬಾಯ್ ಕಣಕ್ಕ.
ಮಾ.
ಹ್ಞೂ ರೆಡಿ ಬಾಯ್.